ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದು
ಗೌರವ ವಂದನೆಯನ್ನು ಸ್ವೀಕರಿಸಿದ ಮಾನ್ಯ ದಂಡಾಧಿಕಾರಿಗಳನ್ನು ವೇದಿಕೆ
ಶುಭಾಶಯಗಳನ್ನು ಕೋರ್ತಿದ್ದೇನೆ. ಗೌರವ ವಂದನೆಯನ್ನ ಸಲ್ಲಿಸುವ ಮುಖಾಂತರ ನಾಗರಾಜರವರು ದಂಡಾಧಿಕಾರಿಗಳನ್ನ ಧ್ವಜಾರೋಹಣಕ್ಕೆ ಅನುವು ಮಾಡಿಕೊಟ್ಟು ಗೌರವಯುತವಾಗಿ ಕರ್ಕೊಂಡು ಬರ್ತಾ ಇದ್ದಾರೆ. SFS ಶಾಲೆಯ ಮಂಜುನಾಥ್ರವರು ತಹಸೀಲ್ದಾರ್ ಅವರಿಗೆ ಎಲ್ಲ ಎದ್ದೇಳ್ರಮ್ಮ ಎಲ್ಲ. ಮಹಾರಾಷ್ಟ್ರ राष्ट्रगीत एक साथ शुरू कर।
ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಾಗೆ ಗಾಹೆ ತವ ಜಯ ಗಾಥಾ. ಜನಗಣ ಮಂಗಳದಾಯಕ ಜಯ ಹೇ ಭಾರತ ಭಾಗ್ಯ ವಿಧಾತ. ಜಯ ಹೇ, ಜಯ ಹೇ, ಜಯ ಹೇ, ಜಯ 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 ಹೇ.
बोलो भारत माता की।
ऊंचा रहे हमारा विजयी विश्व तिरंगा प्यारा, झंडा ऊंचा रहे हमारा विजयी विश्व तिरंगा प्यारा.
ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜನನಿಗೆ ಜೀವವು ನಿನ್ನ ವೇಷ. ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿಜ.
ಕನ್ನಡ ಭಾಷೆ ನಮ್ಮ ಜೀವನ, ಜೀವ ಹಾಗೂ ಅಭ್ಯುದಯ. ಕರ್ನಾಟಕದ ಗಡಿ ನಾಡು ನುಡಿ ಭಾಷೆಯನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ಪ್ರತಿಯೊಬ್ಬ ಕನ್ನಡಿಗನ ಮೇಲಿದೆ ಎಂದು ತಹಸೀಲ್ದಾರ್ ಸುದರ್ಶನ್ ಯಾದವ್ರವರು ತಿಳಿಸಿದರು. ಚಿಂತಾಮಣಿ ನಗರದ ಝಾನ್ಸಿ ಮೈದಾನದಲ್ಲಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ ಹಮ್ಮಿಕೊಂಡಿದ್ದ 70ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ತಹಸೀಲ್ದಾರ್ ಸುದರ್ಶನ್ ಯಾದವ್ರವರು ಭಾಗವಹಿಸಿ ಧ್ವಜಾರೋಹಣ ನೆರವೇರಿಸಿ ಕಾರ್ಯಕ್ರಮವನ್ನುದ್ದೇಶಿಸಿ ಮಾತನಾಡಿ, ಕನ್ನಡ ಭಾಷೆಗೆ ಸುಮಾರು 200 ವರ್ಷಗಳ ಇತಿಹಾಸವಿದ್ದು, ಕನ್ನಡ ನಾಡು ನುಡಿಗಾಗಿ ದುಡಿದ ಅನೇಕ ಮಹನೀಯರಿದ್ದಾರೆ. ಇಡೀ ದೇಶದಲ್ಲೇ ಕರ್ನಾಟಕ ವಿಶೇಷವಾದ ಘನತೆ ಗೌರವ ಸ್ಥಾನಮಾನವಾಗಿರುವ ರಾಜ್ಯವಾಗಿದ್ದು, ಕರ್ನಾಟಕದ ಜನತೆ ಶಾಂತಿ ಪ್ರಿಯರು, ಎಲ್ಲ ಭಾಷೆಗಳನ್ನು ಪ್ರೀತಿ ಗೌರವಗಳಿಂದ ಆರಾಧಿಸುವವರಂತಾಗಿದ್ದಾರೆ. ಕರ್ನಾಟಕದ ಗಡಿ ನಾಡು ನುಡಿ ಭಾಷೆಗಳಿಗೆ ಧಕ್ಕೆಯಾದಾಗ ಪ್ರತಿಯೊಬ್ಬರು ಕನ್ನಡ ಭಾಷೆಯ ಉಳಿವಿಗಾಗಿ ಹೋರಾಟಗಳನ್ನು ಮಾಡಬೇಕೆಂದ ಅವರು, ಚಿಂತಾಮಣಿ ತಾಲೂಕು ಬೇರೆ ರಾಜ್ಯಗಳ ಗಡಿಭಾಗದಲ್ಲಿರುವುದರಿಂದ ಅನ್ಯ ಭಾಷೆಗಳ ಪ್ರಭಾವ ಹೆಚ್ಚಾಗಿರುವುದರ ಜೊತೆಗೆ ಕನ್ನಡ ಭಾಷೆಯನ್ನು ಉಳಿಸಿ ಬೆಳೆಸಬೇಕಾದರೆ ತಾಲೂಕಿನ ಪ್ರತಿಯೊಂದು ಮನೆಯಲ್ಲಿಯೂ ಕನ್ನಡ ಭಾಷೆಯನ್ನು ಮಾತನಾಡುವವರಾಗಬೇಕು ಹಾಗೂ ಶಾಲೆಗಳಲ್ಲಿ ಕೂಡ ಶಿಕ್ಷಕರು ಕನ್ನಡ ಭಾಷೆಗೆ ಹೆಚ್ಚಿನ ಒತ್ತನ್ನು ನೀಡಬೇಕೆಂದರು. ಇನ್ನು ಇದೇ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಕನ್ನಡ ನಾಡು ನುಡಿ ರಕ್ಷಣೆಗಾಗಿ ದುಡಿದ ಹಲವರನ್ನು ಆತ್ಮೀಯವಾಗಿ ಸನ್ಮಾನಿಸಿ ಅಭಿನಂದಿಸಲಾಯಿತು. ಇನ್ನು ಶಾಲಾ ಮಕ್ಕಳಿಂದ ಮೂಡಿಬಂದ ಹಲವು ಕನ್ನಡ ಹಾಡುಗಳ ಸಾಂಸ್ಕೃತಿಕ ನೃತ್ಯ ಕಾರ್ಯಕ್ರಮಗಳು ನೋಡುಗರ ಗಮನ ಸೆಳೆದವು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತಿ ಇಒ ಆನಂದ್, ಪೌರಾಯುಕ್ತ ಜಿಎನ್ ಚಲಪತಿ, ಡಿವೈಎಸ್ಪಿ ಮುರಳೀಧರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ನಗರಸಭೆ ಅಧ್ಯಕ್ಷ ಜಗನ್ನಾಥ್, ಉಪಾಧ್ಯಕ್ಷ ರಾಣಿಯಮ್ಮ ಸೇರಿದಂತೆ ಎಲ್ಲ ಕನ್ನಡ ಪರ ಸಂಘಟನೆಗಳ ಮುಖಂಡರು, ಎಲ್ಲ ಶಾಲೆಗಳ ಶಿಕ್ಷಕರು, ವಿದ್ಯಾರ್ಥಿಗಳು, ಸಾರ್ವಜನಿಕರು ಮತ್ತಿತರರು ಉಪಸ್ಥಿತರಿದ್ದರು. ಹಾಗೇನೆ.
ಸನ್ಮಾನ ಸ್ವೀಕರಿಸಿದ ಎಲ್ಲರಿಗೂ ಸಹ ವೇದಿಕೆ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಸನ್ಮಾನ ಸ್ವೀಕರಿಸಿ
ತರದ ಉದ್ದೇಶದಿಂದ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯಿಂದ ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದಂತಹ ಕವಿಗಳ ಭಾವಚಿತ್ರದೊಂದಿಗೆ ಕ್ರೀಡಾಂಗಣಕ್ಕೆ ಬಂದು ತಮ್ಮ ವಾಹನದೊಂದಿಗೆ ಮತ್ತಷ್ಟು ಮೆರುಗನ್ನ ತುಂಬಿದ್ದಾರೆ.
ಸನ್ಮಾನ ಕಾರ್ಯಕ್ರಮ. ನೆಕ್ಸ್ಟ್ ನಲಂದ ಕಾರ್ಯಕ್ರಮ, ಕೊನೆಯ ಕಾರ್ಯಕ್ರಮ ರೆಡಿ ಇರಲಿ. ಸನ್ಮಾನ ಆದ ನಂತರ ನೆಕ್ಸ್ಟ್ ಕಾರ್ಯಕ್ರಮ ನಲಂದ ಶಾಲಾ. ಕೆ ರಾಮಕುಮಾರ್, ಸಂಗೀತ ಮಹಾವಿದ್ಯಾಲಯ, ಚಿಂತಾಮಣಿ. ಟಿ.ವಿ. ಮಂಜುನಾಥ.
ಎಲ್ಲರಿಗೂ ಬೆಳಗಿನ ಶುಭೋದಯ. 70ನೇ ಕನ್ನಡ ರಾಜ್ಯೋತ್ಸವದ ಸಮಾರಂಭಕ್ಕೆ ಆಗಮಿಸಿರುವಂಥ ಎಲ್ಲರಿಗೂ ಕೂಡ ಶುಭಾಶಯಗಳನ್ನು ತಿಳಿಸ್ತಾ, ಮಾನ್ಯ ಉನ್ನತ ಶಿಕ್ಷಣ ಸಚಿವರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲೆಯ ಉಸ್ತುವಾರಿ ಸಚಿವರು ಆದಂತಹ ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಡಾಕ್ಟರ್ MC Sudhakar ಸಾಹೇಬರ ಅನುಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂಥ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ಮೆರುಗನ್ನು ತಂದಿದ್ದೀರಾ. ಪ್ರತಿ ವರ್ಷ ಕೂಡ ನಾವು ಕನ್ನಡ ರಾಜ್ಯೋತ್ಸವವನ್ನು ಆದ್ದೂರಿಯಾಗಿ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದೀವಿ. ಆದರೆ ಕನ್ನಡ ರಾಜ್ಯೋತ್ಸವ ಅಂದರೆ ಬರೀ ಕರ್ನಾಟಕವಂತ ಒಂದು ಮರುನಾಮಕರಣ ಮಾಡಿರುವಂಥ ಒಂದು ಪ್ರತೀಕವಾಗಿ ನಾವು ಆಚರಿಸಿದ್ರೆ ಸಾಕೆ, ಅಥವಾ ಕನ್ನಡ ರಾಜ್ಯೋತ್ಸವವನ್ನು, ಕನ್ನಡವನ್ನು, ಕನ್ನಡದ ಅಸ್ಮಿತೆಯನ್ನು ಉಳಿಸಲಿಕ್ಕೆ ನಾವೇನು ಪ್ರಯತ್ನ ಮಾಡ್ತಾ ಇದ್ದೀವಿ, ಕನ್ನಡ ಭಾಷೆಯ ಅಳಿವಿಗಾಗಿ ಅಥವಾ ಉಳಿವಿಗಾಗಿ, ಅಳಿವಿನಿಂದ ನಾವು ಅದನ್ನು ದೂರ ತಳ್ಳಿ ಉಳಿವಿಗೆ ನಾವು ಏನು ಹೋರಾಟ ಮಾಡ್ತಾ ಇದ್ದೀವಿ, ಅಥವಾ ಪ್ರತಿನಿತ್ಯ ನಮ್ಮ ಕೈಲಾದಷ್ಟು ನಾವು ಕನ್ನಡದ ಒಂದು ಅಸ್ಮಿತೆಯನ್ನು ಉಳಿಸಲಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದೀವಿ ಅನ್ನೋದು ಮುಖ್ಯ ಆಗುತ್ತೆ. ಕನ್ನಡ ನಾಡು, ನುಡಿ, ಜಲ, ಕನ್ನಡದ ಇತಿಹಾಸ, ಕನ್ನಡದ ಪರಂಪರೆ, ಕನ್ನಡದ ಸಾಂಸ್ಕೃತಿಕತೆ, ಇದೆಲ್ಲವೂ ಕೂಡ ತುಂಬ ತುಂಬ ಶ್ರೀಮಂತವಾಗಿರುವಂಥದ್ದು. ಕನ್ನಡದ ಇತಿಹಾಸ ಅಂದ ತಕ್ಷಣ ನಮಗೆ ಮೊಟ್ಟ ಮೊದಲ ಬಾರಿಗೆ ಜ್ಞಾಪಕ ಬರುವಂಥದ್ದು ಕದಂಬ ಸಂಸ್ಥಾನ, ಕದಂಬರ ರಾಜರು. ಒಂದು ಕದಂಬರಿಂದ ಹಿಡಿದು ನಂತರ ಗಂಗರು, ನಂತರ ಬಾದಾಮಿಯ ಚಾಲುಕ್ಯರು, ಕಲ್ಯಾಣಿ ಚಾಲುಕ್ಯರು, ರಾಷ್ಟ್ರಕೂಟರು, ಹೊಯ್ಸಳರು, ವಿಜಯನಗರದ ಅರಸರು, ಬಿಜಾಪುರದ ಸುಲ್ತಾನರು, ಮೈಸೂರಿನ ಅರಸರು, ನಮ್ಮ ಮೈಸೂರಿನ ಹೈದರಾಲಿ, ಟಿಪ್ಪು ಸುಲ್ತಾನರ ಒಂದು ಆಡಳಿತಾವಧಿ, ನಂತರ ಬಂದಂಥ ಬ್ರಿಟಿಷರು, ನಂತರ ಕರ್ನಾಟಕದ ಇತಿಹಾಸದಲ್ಲಿ ಅತಿ ಮುಖ್ಯ ಘಟ್ಟವಾದಂತಹ ಒಂದು ಏಕೀಕರಣ 1956ರಲ್ಲಿ ಮೈಸೂರು ರಾಜ್ಯದ ಕನ್ನಡ ಮಾತಾಡುವಂಥ ಎಲ್ಲ ಜನ ಸೇರಿ ಮೈಸೂರು ರಾಜ್ಯವಾಗಿ ನಾವು ಒಂದು ಭಾಗವಾಗಿ ಹೊರಹೊಮ್ಮಿದ್ವಿ. ಇದು ಕೂಡ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ಅತಿ ಮುಖ್ಯವಾದಂಥ ಘಟ್ಟ. ನಾವು ಮೊದಲಿಂದ ನೋಡ್ಕೊಂಡು ಬಂದರೆ ನಮ್ಮ ಕನ್ನಡದ ನೆಲ, ಕನ್ನಡದ ಸಂಸ್ಕೃತಿ ಏನನ್ನ ಕಲಿಸುತ್ತೆ ಅಂದರೆ, ನಮ್ಮ ರಾಜ ಮಹಾರಾಜರು ಆಗಿರ್ಬೋದಂತೂ ಅಥವಾ ನಮ್ಮಲ್ಲಿ ಯಾರು ನಮ್ಮನ್ನು ಆಳ್ವಿಕೆ ಮಾಡಿದ್ರು, ಯಾರು ಕೂಡ ಬೇರೆ ರಾಜ್ಯದ ಮೇಲೆ ಯುದ್ಧ ಮಾಡಿ ಗೆದ್ದ ನಂತರ ಆ ರಾಜ್ಯದ ಆ ನೆಲದ ಸಂಸ್ಕೃತಿಯನ್ನು ಹಾಳು ಮಾಡುವಂಥ ಕೆಲಸ ಯಾವುದೇ ಕಾರಣಕ್ಕೂ ಮಾಡಲಿಲ್ಲ. ಅಲ್ಲಿನ ಸಂಸ್ಕೃತಿಗೆ ಬೆಲೆ ಕೊಟ್ಟರು. ಕೇವಲ ಯುದ್ಧದಲ್ಲಿ ಗೆದ್ದು ನಮ್ಮ ಏನು ರಾಜ್ಯದ ಗಡಿ ಇತ್ತು, ಆ ಗಡಿನ ಮಾತ್ರ ನಮ್ಮ ವಿಸ್ತರಣೆ ಮಾಡಿದ್ರೆ ಹೊರತು ಆ ರಾಜ್ಯದ ಆ ನೆಲಕ್ಕೆ ಸಂಬಂಧಪಟ್ಟಂತೆ ಆ ಸಂಸ್ಕೃತಿಯನ್ನು ಹಾಳು ಮಾಡುವಂಥ ಕೆಲಸ ಮಾಡಲಿಲ್ಲ. ನಮ್ಮ ರಾಜ ಮಹಾರಾಜರು ಶಾಂತಿ ಪ್ರಿಯರು ಆಗಿದ್ರು. ಅದೇ ರೀತಿ ಒಂದು ವೀರ ಶೂರತ್ವವನ್ನು ಹೊಂದಿದ್ದು, ಒಂದು ಕಾಲಘಟ್ಟದಲ್ಲಿ ಉತ್ತರ ಭಾರತದ ಯಾವುದೇ ರಾಜರನ್ನ ದಕ್ಷಿಣ ಭಾರತದ ರಾಜರು ಯಾವುದೇ ಕಾರಣ ಇಲ್ಲಿ ಯಾವುದೇ ಸೋಲಿಸಿರುವಂತಹ ಸಂದರ್ಭ ಉಂಟಾಗಿರಲಿಲ್ಲ. ಆದರೆ ಉತ್ತರ ಪಥೇಶ್ವರನೆಂಬ ನಾಮಾಂಕಿತ ಹೊಂದಿದ್ದಂತಹ ಗುಪ್ತರ ಹರ್ಷವರ್ಧನನ್ನ ನರ್ಮದಾ ನದಿ ತೀರದಲ್ಲಿ ನಮ್ಮ ಇಮ್ಮಡಿ ಪುಲಕೇಶಿ ಕರ್ನಾಟ ಬಲಂ ಅಂತ ಆ ಕಾಲದ ಏನು ಚಾಲುಕ್ಯರ ಸೈನ್ಯವನ್ನು ಕರೀತಾ ಇದ್ರು. ಅವರು ನರ್ಮದಾ ನದಿ ತೀರದಲ್ಲಿ ಸೋಲಿಸಿ ಉತ್ತರ ಪಥೇಶ್ವರನಿಂದ ದಕ್ಷಿಣ ಪಥೇಶ್ವರ ಎಂಬ ಒಂದು ಬಿರುದನ್ನು ಪಡ್ಕೊಂಡ್ರು. ಇದು ನಮ್ಮ ಶೂರತ್ವಕ್ಕೆ ಪ್ರತೀಕವಾದಂತಹ ವಿಚಾರ. ಅದೇ ರೀತಿ ಬರೀ ಶೂರತ್ವದಲ್ಲೇ ಅಲ್ಲ, ಕಲೆ ಸಾಂಸ್ಕೃತಿಕ ಕೂಡ ನಮ್ಮ ರಾಜ ಮಹಾರಾಜರು ತುಂಬಾ ಒತ್ತನ್ನು ನೀಡಿದ್ರು. ಈಗಲೂ ಕೂಡ ಬಾದಾಮಿ, ಐಹೊಳೆ, ಪಟ್ಟದಕಲ್ಲಿಗೆ ಹೋದ್ರೆ ಒಂದು ಏನು ಕಲೆ ಇದೆ, ಆ ಕಲೆಯನ್ನು ನೋಡಿ ನಾವೆಲ್ಲ ಬೆರಗಾಗ್ಲೇಬೇಕಾಗಿದೆ. ಒಂದು ಏಕಶಿಲೆಯಲ್ಲಿ ಒಂದು ಕೆತ್ತನೆ ಮಾಡಿರುವಂತಹ ಒಂದು ವಿಗ್ರಹಗಳಾಗಿರ್ಬಹುದು, ಗುಹೆಗಳಾಗಿರ್ಬಹುದು, ಗುಹಾಂತರ ದೇವಾಲಯಗಳಾಗಿರ್ಬಹುದು, ಇದೆಲ್ಲನೂ ಕೂಡ ನಮ್ಮ ಕಲೆಯ ಒಂದು ಪ್ರತೀಕವಾಗಿದೆ. ಅದೇ ರೀತಿ ಭಾಷೆಗೆ ನಮ್ಮ ಸಾಹಿತ್ಯ ಪರಂಪರೆ ಅನ್ನುವಂಥದ್ದು ಇಡೀ ದೇಶಕ್ಕೆ ಪ್ರಸಿದ್ಧಿ ಹೊಂದಿರುವಂಥದ್ದು. ಒಂದು ಕಾಲಘಟ್ಟದಲ್ಲಿ ಏನಾಗಿತ್ತು ಅಂದರೆ, ಇಡೀ ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದದ್ದು ಎಲ್ಲರೂ ಅತಿ ಹೆಚ್ಚು ಮಾತಾಡುವಂಥ ಹಿಂದಿ ಭಾಷಿಕರಿಗಾಗಿರಲಿಲ್ಲ, ಕನ್ನಡಕ್ಕೆ ಅನ್ನುವಂಥದ್ದು ಹೆಮ್ಮೆಯ ವಿಚಾರ. ಈಗೀಗ ಅದರ ಒಂದು ಅರಿವು ಜನಗಳಿಗೆ ಕಮ್ಮಿ ಆಗ್ತಾ ಇರುವಂಥದ್ದು ಒಂದು ದುರಂತ ಅಂತಾನೆ ಅನ್ಬೋದು. ಜ್ಞಾನಪೀಠ ಪ್ರಶಸ್ತಿ ಅಂದ್ರೆ ಏನು, ಅದು ಎಂತ ಎಂತ ಶ್ರೇಷ್ಠವಾದಂಥ ಪ್ರಶಸ್ತಿ, ಯಾವ ಮಹನೀಯರಿಗೆ ಕೊಡ್ತಾರೆ ಅನ್ನುವಂಥದ್ದೆಲ್ಲ ಮುಂದಿನ ಪೀಳಿಗೆಗೆ ಮಕ್ಕಳಿಗೆ ಇಲ್ಲಿರುವಂಥ ಎಲ್ಲ ಶಿಕ್ಷಕರು ತಿಳಿ ಹೇಳಬೇಕು. ಆಗಿಲ್ಲ, ಕನ್ನಡದಿಂದನೇ ನಮಗೆ ಉಳಿವೆ ಅನ್ನುವಂಥದ್ದನ್ನ ನಾವೆಲ್ಲ ಮಕ್ಕಳಿಗೆ ಮನದಟ್ಟು ಮಾಡಬೇಕು. ಕನ್ನಡನ ಉಳಿಸೋದಕ್ಕೆ ನಾವು ಹೋರಾಟ ಮಾಡುವಂಥದ್ದಲ್ಲ, ನಮ್ಮನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಮಾಡಬೇಕಾದಂಥ ಹೋರಾಟ ಕನ್ನಡದ ಹೋರಾಟ. ಕೊನೆಯದಾಗಿ ವಚನ ಸಾಹಿತ್ಯನ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡದೇ ಇದ್ದರೆ ನಾವು ನಮ್ಮ ಇತಿಹಾಸವನ್ನ ಅಪೂರ್ಣ ಅಂತಾನೆ ಹೇಳ್ಬೋದು. ಏನು ನಮ್ಮ ಅನುಭವ ಮಂಟಪದಿಂದ ಹಿಡಿದು ವಚನ ಕ್ರಾಂತಿ ಆಯಿತು. ಆ ಕ್ರಾಂತಿಯಲ್ಲಿ ಜನಸಾಮಾನ್ಯರಿಗೂ ಕೂಡ ಸಾಹಿತ್ಯವನ್ನ, ಕನ್ನಡದ ಒಂದು ಭಾಷೆಯನ್ನ ಪಸರಿಸುವಂತ ಕೆಲಸ ವಚನ ಸಾಹಿತಿಗಳಿಂದ ಆಯಿತು. ಉಳ್ಳವರು ಶಿವಾಲಯವ ಮಾಡವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರಸೆ ಹೊನ್ನ ಕಳಶವಯ್ಯ ಅಂತ ಹೇಳ್ತಾರೆ. ಇಷ್ಟು ಅದ್ಭುತವಾದಂಥ ಒಂದು ಮಾಹಿತಿಯನ್ನ ಇಷ್ಟು ಚಿಕ್ಕದಾದಂಥ ಒಂದು ವಚನದಲ್ಲಿ ಅಡಗಿಸಿರುವಂಥದ್ದು ನಮ್ಮ ಭಾಷೆಯ ಒಂದು ಶ್ರೀಮಂತಿಕೆಯನ್ನು ಸೂಚಿಸುತ್ತೆ. ಈ ಎಲ್ಲ ಒಂದೆರಡು ಮಾತುಗಳನ್ನ ಹೇಳೋದಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು
ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. A to Z ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100% ಗುಣಪಡಿಸಲಾಗುವುದು. ವಿವರಗಳಿಗೆ.